ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ವಾರ ಕೂಡ ಹಲವು ಇವೆಂಟ್ಗಳಿದ್ದಾವೆ. ಜೊತೆಗೆ ಮಾರ್ಕೆಟ್ ಸೆಂಟಿಮೆಂಟ್ ಬಗ್ಗೆ ಅಂತೂ ನಿಮ್ಗೆ ಈಗಾಗಲೇ ಗೊತ್ತಿದೆ. ಹಾಗಾಗಿ ಅಟ್ಲೀಸ್ಟ್ ಈ ವಾರ ಏನಾದ್ರೂ ಒಳ್ಳೆ ನ್ಯೂಸ್ಗಳು ಬರೋದಿದೆಯಾ ನೋಡೋಣ. ಅದ್ರ ಬಗ್ಗೆ ಕೆಲವು ವಿಷಯನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವೆಂಟ್ಗಳಿಗೆ ಹೋಗೋದಕ್ಕೆ ಮುಂಚೆ ಈ ವಾರದ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿಕೊಂಡು ಮುಂದುವರಿಯೋಣ. ಸೊ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ನೋಡಬಹುದು, ನಿಫ್ಟಿಯಲ್ಲಿ ಐನೂರ ನಲವತ್ನಾಲ್ಕು ಪಾಯಿಂಟ್ಸ್ ಅಥವಾ two point three two percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಈ ವಾರ ಕಂಟಿನ್ಯೂಸ್ ಡೌನ್ ಫಾಲ್ ಬಂತು, ಒಳ್ಳೆ ಪರ್ಫಾರ್ಮೆನ್ಸ್ ಬರಲೇ ಇಲ್ಲ. ಆಲ್ಮೋಸ್ಟ್ ಫೈವ್ ಟ್ರೇಡಿಂಗ್ ಸೆಷನ್ ಅಲ್ಲೂ ಕೂಡ ರೆಡ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ನಮ್ಮ ನಿಫ್ಟಿ. ಇನ್ನು ಸೆನ್ಸೆಕ್ಸ್ ಅಲ್ಲೂ ಕೂಡ ಸೇಮ್ ಡೆವಲಪ್ಮೆಂಟ್ಸ್ ಅಂತಾನೆ ಹೇಳ್ಬೋದು. ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸಾವಿರದ ಐನೂರ ಅರವತ್ತು ಪಾಯಿಂಟ್ಸ್ ಅಥವಾ two point zero one percent down ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಮಧ್ಯೆ ಸ್ವಲ್ಪ ಬೌನ್ಸ್ ಬ್ಯಾಕ್ ಬಂದ್ರು ಕೂಡ, ಬಟ್ ಅಲ್ಲೂ ಕೂಡ ಇನ್ನು ಪಾಸಿಟಿವ್ ಕ್ಲೋಸಿಂಗ್ ಕಂಡು ಬರಲಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಗಳು ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ನಮ್ಮ ಮಾರ್ಕೆಟ್ ಅಲ್ಲಂತೂ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಕಂಟಿನ್ಯೂಸ್ ನೆಗೆಟಿವ್ ಟ್ರೆಂಡ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಈ ವಾರ ಕೂಡ. ಇನ್ನು ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದ್ರೆ, ಶುಕ್ರವಾರದ ಸೆಷನ್ ಅಲ್ಲಿ ನೂರ ಅರವತ್ತೈದು ಪಾಯಿಂಟ್ಸ್ ಅಥವಾ zero point three seven percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಫ್ಲಾಟ್ ಆಗಿ ಓಪನ್ ಆಗಿ ಅನಂತರ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ ಡೌ ಜೋನ್ಸ್ ಅಲ್ಲಿ. ಹಾಗೆ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ. ತುಂಬಾ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನಲ್ಲ, ಸ್ಟಿಲ್ ನೂರ ನಲವತ್ತೊಂಬತ್ತು ಪಾಯಿಂಟ್ಸ್ ಅಥವಾ zero point three four percent positive ಅಲ್ಲಿ ವೀಕ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ ಡೌ ಜೋನ್ಸ್ ಅಲ್ಲಿ. ಇನ್ನು ನಾಸ್ಡಾಕ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಶುಕ್ರವಾರದಲ್ಲಿ ಸ್ವಲ್ಪ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ, zero point four one percent ಅಥವಾ ಏಯ್ಟಿ ಒನ್ ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ವೀಕ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ ವೀಕ್ಲಿ ಚೆನ್ನಾಗಿದೆ performance, three fifty eight points ಅಥವಾ one point eight two percent up ಅಲ್ಲಿ ನಾಸ್ಡಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಮೆರಿಕನ್ ಮಾರ್ಕೆಟ್ ಅಲ್ಲಂತೂ ನೆಗೆಟಿವ್ ಸೆಂಟಿಮೆಂಟ್ ಏನಿಲ್ಲ, ಪಾಸಿಟಿವ್ ಇದೆ, ಅದನ್ನ ನೋಡಬಹುದು. ಇನ್ನು ಈವೆಂಟ್ ಗಳ ಕಡೆ ಬರೋದಾದ್ರೆ, ಯುಕ್ರೇನ್ ಹಾಗೂ ರಷ್ಯಾದ ನಡುವೆ ಏನು ಯುದ್ಧ ನಡೀತಿದೆ, ಇದಕ್ಕೆ ಬಹುಶಃ ಎಂಡ್ ಸಿಗಬಹುದೇನೋ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಈ ವಾರ ಮಾತುಕತೆಗಳು ಸ್ಟಾರ್ಟ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಅದರಲ್ಲಿ ಯುರೋಪ್ ನೋಡಬಹುದು ಹೊರಗಡೆ ಉಳಿತಾ ಇದೆ. ಏನು ಪೀಸ್ ಟಾಕ್ಸ್ ಇದೆ ಅದರ ಹೊರಗಡೆ ಉಳಿತಾ ಇದೆ. Europe to be excluded from Russia Ukraine peace talks, U S envoy confirms. ಈ ಮಾತುಕತೆಗಳು ವೇಗವನ್ನ ಪಡ್ಕೊಳ್ತಾ ಇದೆ. ಖಂಡಿತ ಇದು ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಕೂಡ ಮಾರ್ಕೆಟ್ ಏರುಪೇರುಗಳಿಗೆ ಕಾರಣ ಆಗಿರುವಂತದ್ದು ಅಂದ್ರೆ ಅದು ರಷ್ಯಾ ಯುಕ್ರೇನ್ ವಾರ್. ಅದು ಕೊನೆಯ ಹಂತಕ್ಕೆ ಬರುವಂತ ಲಕ್ಷಣಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಈ ಮಾತುಕತೆಗಳಲ್ಲಿ ಏನೆಲ್ಲ ಔಟ್ಕಮ್ ಬರ್ಬೋದು ಅನ್ನೋದನ್ನ ನೀವು ಅಬ್ಸರ್ವ್ ಮಾಡಬಹುದಾಗಿರುತ್ತೆ. ಸೊ ಖಂಡಿತ ವಾರ್ ಎಂಡ್ ಆಗೋದು ಒಂದು ಒಳ್ಳೆ ಸಂಕೇತ ಆಗುತ್ತೆ ಮಾರ್ಕೆಟ್ಗೆ. ಬಟ್ ಬ್ಯಾಡ್ ನ್ಯೂಸ್ ಗಳನ್ನ ಕೊಡಕ್ಕೆ ಟ್ರಂಪ್ ಸಾಹೇಬ್ರಿದ್ದಾರೆ, ಬಟ್ ಏನು ಮಾಡೋಕ್ಕಾಗೋದಿಲ್ಲ. ಮಾರ್ಕೆಟ್ ಅದನ್ನ ಒಂದಷ್ಟು ದಿನ ಆದ್ಮೇಲೆ ಡೈಜೆಸ್ಟ್ ಮಾಡ್ಕೊಳ್ಳುತ್ತೆ, ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾವಾಗ್ಲೂ ನೆಗೆಟಿವ್ ರಿಯಾಕ್ಷನ್ ಬರೋದಿಲ್ಲ. ಈಗಾಗಲೇ ಸಾಕಷ್ಟು ನೆಗೆಟಿವ್ ರಿಯಾಕ್ಷನ್ ಬಂದಿದೆ, ಅಡ್ಜಸ್ಟ್ ಆಗ್ಬಿಡುತ್ತೆ ಮಾರ್ಕೆಟ್ ಫಸ್ಟ್. ಆ ನಂತರ ಅನೌನ್ಸ್ಮೆಂಟ್ ಗಳು ಬಂದಾಗ ಒಂದಿನ ಎರಡು ದಿನ ನೆಗೆಟಿವ್ ಬರ್ಬೋದು, ಆಮೇಲೆ as usual normal performance continue ಆಗುತ್ತೆ.
ಹಾಗಾಗಿ ಅದಕ್ಕೆ ಕಡೆ ಹೆಚ್ಚು ತಲೆ ಕೆಡಿಸ್ಕೊಳ್ಳದೆ ನ- ನಮ್ಮ ಇನ್ವೆಸ್ಟ್ಮೆಂಟ್ ಫಂಡಮೆಂಟಲ್ಸ್ ಕಡೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದು ಬೆಟರ್ ಆಗಿರುತ್ತೆ ಲಾಂಗ್ ಟರ್ಮ್ ವ್ಯೂ ನಲ್ಲಿ. ಇನ್ನು ನೆಕ್ಸ್ಟ್ ನ್ಯೂಸ್ ಕಡೆ ಬಂದ್ರೆ F O M C minutes release ಆಗ್ತಾ ಇದೆ. ಅದು ಯಾವತ್ತು ಅಂತ ನೋಡಬಹುದು, ಫೆಬ್ರವರಿ ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇಲ್ಲಿ ನೋಡಬಹುದು, ಫೆಬ್ರವರಿ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದು. ಅಂದ್ರೆ ಕಳೆದ F O M C meeting ಅಲ್ಲಿ ಏನೆಲ್ಲ ಡಿಸ್ಕಷನ್ಸ್ ಆಯ್ತು, ಯಾವ ಮೆಂಬರ್ ಏನು ಒಪಿನಿಯನ್ ಕೊಟ್ರು, ರೇಟ್ ಕಟ್ ಬಗ್ಗೆನಾ ಅಥವಾ ರೇಟ್ ಹೈಕ್ ಬಗ್ಗೆನಾ ಅಥವಾ ನ್ಯೂಟ್ರಲ್, ಎಲ್ಲಾನು ಕೂಡ ಆಚೆ ಬರುತ್ತೆ. ಎಸ್ಪೆಷಲಿ ಡೊನಾಲ್ಡ್ ಟ್ರಂಪ್ ಹಾಗೂ ಫೆಡ್ ಚೇರ್ ಪೊವೆಲ್ ನಡುವೆ ಹಗ್ಗ ಜಗ್ಗಾಟಗಳು ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ಮೆಂಬರ್ಸ್ ಯಾವ ರೀತಿ ಒಪಿನಿಯನ್ಸ್ ಅನ್ನ ಕೊಟ್ಟಿದ್ರು, ಮುಂದಿನ ಇನ್ಫ್ಲೇಷನ್ ಬಗ್ಗೆ ಏನೆಲ್ಲ ಮಾತುಕತೆಗಳಾಗಿದೆ, ಗ್ರೋತ್ ಬಗ್ಗೆ ಏನೆಲ್ಲ ಮಾತುಕತೆಗಳಾಗಿದೆ, ಇದ್ರ ಬಗ್ಗೆ ವಿಷಯಗಳು ಗೊತ್ತಾಗುತ್ತೆ, ಏನೆಲ್ಲ ಡಿಸ್ಕಷನ್ಸ್ ಆಗಿದೆ ಅಂತ ಮಿನಿಟ್ಸ್ ರಿಲೀಸ್ ಆದಾಗ. ಹಾಗಾಗಿ ಈ ಕಡೆ ಕೂಡ ನೀವು ಗಮನವನ್ನ ಇಡಬಹುದಾಗಿರುತ್ತೆ. ಇಲ್ಲಿನ ಡಿಸ್ಕಷನ್ಸ್ ಕೂಡ ಕೆಲವು ಸಲ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡ್ತವೆ. ಹಾಗಾಗಿ ಈ ಕಡೆ ಕೂಡ ಗಮನ ಕೊಡಬಹುದು. ಇನ್ನು ನಮ್ಮ ಇಂಡಿಯಾಗೆ ಬಂದ್ರೆ, ಇಂಡಿಯಾದಿಂದ ಅಂತ ದೊಡ್ಡ ನ್ಯೂಸ್ ಯಾವುದು ಆಸ್ ಆಫ್ now ಕಾಣ್ತಾ ಇಲ್ಲ. ಮಧ್ಯೆ ಪಿ ಎಂ ಐ ಡೇಟಾಗಳು ರಿಲೀಸ್ ಆಗುತ್ತೆ. ಈ ಕಡೆ ಕೂಡ ಗಮನ ಕೊಡಬಹುದು. ಯಾವ ರೀತಿ ಇರುತ್ತೆ ಪಿ ಎಂ ಐ ಡೇಟಾ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಹೇಗೆ ಪರ್ಫಾರ್ಮ್ ಮಾಡ್ತಿದೆ ಅನ್ನೋದ್ರ ಬಗ್ಗೆ ಇಂಡಿಕೇಶನ್ ಸಿಗುತ್ತೆ. ಯೂಶಲಿ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡೋದಿಲ್ಲ, ಬಟ್ ಬಿಗ್ ಡಿಫರೆನ್ಸ್ ಆದ್ರೆ ಇಂಪ್ಯಾಕ್ಟ್ ಆಗುತ್ತೆ ಮಾರ್ಕೆಟ್ ಅಲ್ಲಿ. ಏನು one percent, two percent variations ಆದ್ರೆ ಅಷ್ಟು ಮಾರ್ಕೆಟ್ ರಿಯಾಕ್ಷನ್ ಬರದೇ ಇರ್ಬೋದು. ಇನ್ ಕೇಸ್ ಅದಕ್ಕಿಂತ ಜಾಸ್ತಿ ಬಂದ್ರೆ ಮಾರ್ಕೆಟ್ ರಿಯಾಕ್ಷನ್ಸ್ ಬರುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಪಿ ಎಂ ಐ ಡೇಟಾ ಕಡೆ ಕೂಡ ಗಮನ ಇಡಬಹುದು ಈ ವಾರ. ಇನ್ನು ನೆಕ್ಸ್ಟ್ ಇಂಪಾರ್ಟೆಂಟ್ ಇವೆಂಟ್ ಅಂತಂದ್ರೆ ಅದು ರಿಸಲ್ಟ್ಸ್. ಈಗಾಗಲೇ ಹಲವಾರು ಕಂಪನಿಗಳು ರಿಸಲ್ಟ್ಸ್ ಅನ್ನ ಅನೌನ್ಸ್ ಮಾಡಿದ್ದಾವೆ. ಇನ್ನು ಹಲವು ಕಂಪನಿಗಳ ರಿಸಲ್ಟ್ಸ್ ಈ ವಾರ ಇದೆ. ಇವುಗಳ ಕಡೆ ಕೂಡ ಗಮನ ಕೊಡಬಹುದು. ನೋಡಬಹುದು, ಎ ಬಿ ಬಿ ರಿಸಲ್ಟ್ ಇದೆ ನಾಳೆ. ಹೀಗೆ ಹಲವು ಕಂಪನಿಗಳ ರಿಸಲ್ಟ್ ಇದೆ. ಸ್ಕಾಫ್ಲರ್ ಇಂಡಿಯಾ ಇದೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ರಿಸಲ್ಟ್ಸ್ ಬರುತ್ತೆ, ಅನಂತರ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದಾಗಿರುತ್ತೆ. ಇನ್ನು ಇನ್ನೊಂದು ಬಿಗ್ ನ್ಯೂಸ್ ಮೇಕರ್ ಅಂತಂದ್ರೆ ಅದು F I S activities. F I S ಅಂತೂ ಕಂಟಿನ್ಯೂಸ್ ನೆಟ್ ಸೆಲ್ಲರ್ಸ್ ಆಗಿ ನೋಡ್ಲಿಕ್ಕೆ ಸಿಗ್ತಾ ಇದ್ದಾರೆ. ನೋಡೋದು, ನಾಲ್ಕು ಸಾವಿರದ ಇನ್ನೂರ ತೊಂಬತ್ನಾಲ್ಕು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಶುಕ್ರವಾರದ ಸೆಷನ್ ಅಲ್ಲೂ ಕೂಡ ಮಾಡಿದ್ದಾರೆ. ಡಿ ಎಸ್ ನಾಲ್ಕು ಸಾವಿರದ ಮುನ್ನೂರ ಅರವತ್ಮೂರು ಕೋಟಿಯನ್ನ ಬೈ ಮಾಡಿದೆ. ಇವರು ಸೆಲ್ ಮಾಡ್ತಿದ್ದಾರೆ, ಇವರು ಬೈ ಮಾಡ್ತಿದ್ದಾರೆ. ಬಟ್ ಇವರಿಂದ ಬರುವಂತ ಇನ್ಫ್ಲೋ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಮಾರ್ಕೆಟ್ಗೆ. ಇಲ್ಲಿವರೆಗೂ ಫೆಬ್ರವರಿಯಲ್ಲಿ ಇಪ್ಪತ್ತೊಂಬತ್ತು ಸಾವಿರ ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಇವರು ಯಾವಾಗ ಕಮ್ ಬ್ಯಾಕ್ ಮಾಡ್ತಾರೆ ನೋಡಬೇಕಾಗುತ್ತೆ. ಹಾಗಾಗಿ ಏನಾದ್ರೂ ಈ ವಾರದಲ್ಲಿ ಸ್ವಲ್ಪ ವಾಪಸ್ ಆಗ್ತಾರಾ ಅಥವಾ ಸೆಲ್ಲಿಂಗ್ ಕಂಟಿನ್ಯೂ ಆಗುತ್ತಾ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಇವರ ವಾಪಸಾತಿ ಖಂಡಿತ ಮಾರ್ಕೆಟ್ಗೆ ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಡಬಹುದು. ಬಟ್ ಆಸ್ ಆಫ್ now ಅಂತ ಲಕ್ಷಣಗಳು ಕಾಣ್ತಾ ಇಲ್ಲ. ಬಾಂಡ್ ಈಲ್ಡ್ ರೈಸ್ ಆಗ್ತಾ ಇದೆ, ಡಾಲರ್ ಇಂಡೆಕ್ಸ್ ರೈಸ್ ಆಗ್ತಾ ಇದೆ. ಸೊ ಒನ್ಸ್ ಬಾಂಡ್ ಈಲ್ಡ್ ಹಾಗೂ ಡಾಲರ್ ಇಂಡೆಕ್ಸ್ ಡೌನ್ ಆಗ್ಲಿಕ್ಕೆ ಶುರು ಮಾಡಿದ್ರೆ ಬಹುಶಃ ಆಗ F I S Indian market ಕಡೆ ರಿಟರ್ನ್ ಆಗ್ಬೋದೇನೋ, ನೋಡೋಣ. ಇನ್ನು ಆಯಿಲ್ ಕಡೆ ಬಂದ್ರೆ ಸೆವೆಂಟಿ ಫೈವ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ ಆಯಿಲ್. ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಲಾಸ್ಟ್ ಮೂರು ವಾರದಿಂದ ಕೂಡ ಇದೆ. ಇದೇ ರೇಂಜ್ ಅಲ್ಲಿ ಇರೋದು ಒಳ್ಳೇದೇ ಮಾರ್ಕೆಟ್ಗೆ, ಅಥವಾ ಇನ್ನು ಡೌನ್ ಆದ್ರೂ ಕೂಡ ಅದು ಒಳ್ಳೆ ಮೊಮೆಂಟಮ್ ಅನ್ನ ತಂದು ಕೊಡುತ್ತೆ. ಜೊತೆಗೆ ರಷ್ಯಾ ಯುಕ್ರೇನ್ ವಾರ್ಗೆ ಅಂತ್ಯ ಸಿಗೋದು ಸ್ವಲ್ಪ ಪ್ರೆಷರ್ ಅನ್ನ ಕಡಿಮೆ ಮಾಡುತ್ತೆ. ಇನ್ ಕೇಸ್ ಅದ್ರ ಬಗ್ಗೆ ನ್ಯೂಸ್ ಬಂದ್ರೆ ಆಗ ಕ್ರೂಡ್ ಅಲ್ಲಿ ಡೌನ್ ಫಾಲ್ ಕೂಡ ಬರ್ಬೋದು. ಅದು ಮಾರ್ಕೆಟ್ಗೂ ಕೂಡ ಪಾಸಿಟಿವ್ ಮೊಮೆಂಟಮ್ ತಂದು ಕೊಡಬಹುದು, ನೋಡೋಣ. ನಂತರ rupee versus dollar continuous depreciate ಆಗ್ತಾ ಇತ್ತು. ಮೊನ್ನೆ ನೋಡಬಹುದು, ಏಯ್ಟಿ ಸೆವೆನ್ ಪಾಯಿಂಟ್ ಸಿಕ್ಸ್ ವರೆಗೂ ಕೂಡ ಹೋಗಿತ್ತು.
ಆನಂತರ ಡೌನ್ ಆಗಿ ಏಯ್ಟಿ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಅಲ್ಲಿ ಇದೆ. R B I ten billion dollar sale ಮಾಡಿದೆ ಅನ್ನುವಂತ ಸುದ್ದಿಗಳು ಕೂಡ ಇದೆ. ಇವೆಲ್ಲ ಅಫಿಷಿಯಲ್ ಅನೌನ್ಸ್ಮೆಂಟ್ ಗಳಲ್ಲ, ಸುಮ್ಮನೆ ಸುದ್ದಿಗಳು ಬರ್ತಾ ಇರ್ತವೆ, ಯಾಕಂದ್ರೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಮಾಡೋದಿಲ್ಲ. ಸೊ ಹಾಗಾಗಿ ಈ ರೀತಿ ಡೌನ್ ಫಾಲ್ ಬಂದಿದೆ ಹೈ ಇಂದ ಅನ್ನುವಂತ ಸುದ್ದಿಗಳು ಕೂಡ ಇದೆ. ಈ ವಾರ ಕೂಡ ಆ ರೀತಿಯ ನಿರ್ಧಾರಗಳನ್ನ ತಗೊಳ್ಬಹುದು ಅನ್ನುವಂಥದ್ದಿದೆ, ನೋಡೋಣ. As of now eighty six point six range ಅಲ್ಲಿ ಇದೆ. I N R strong ಆಗೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಮಾರ್ಕೆಟ್ಗೆ. ಜೊತೆಗೆ ಎಫ್ ಐ ಎಸ್ ರಿಟರ್ನ್ ಕೂಡ ಆಗುವಂತ ಚಾನ್ಸಸ್ ಇರುತ್ತೆ ರುಪಿ ಸ್ಟ್ರಾಂಗ್ ಆದ್ರೆ. ಇನ್ನು ಗೋಲ್ಡ್ ಅಂತೂ ರೆಕಾರ್ಡ್ ರ್ಯಾಲಿ ಕಂಟಿನ್ಯೂ ಆಗಿದೆ ಅಂತ ಹೇಳ್ಬೋದು. Eighty seven thousand five hundred ರುಪೀಸ್ಗೆ ಬಂದಿದೆ ಫಾರ್ ಟೆನ್ ಗ್ರಾಮ್. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಗೋಲ್ಡ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಈ ಕಡೆ ಕೂಡ ಗಮನವನ್ನ ಇಡಬಹುದು. ಇನ್ನು ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಈ ವಾರ ಮೂರು I P ಒಗಳಿರುತ್ತೆ. ಅದರಲ್ಲಿ ಎರಡು ಲಿಸ್ಟಿಂಗ್ ಇರುತ್ತೆ, ಇನ್ನೊಂದು ಓಪನ್ ಇರುತ್ತೆ. ಬಹುಶಃ ಇದು ಕೂಡ ಶುಕ್ರವಾರ ಲಿಸ್ಟ್ ಆಗ್ಬೋದು ಅನ್ಸುತ್ತೆ. ಕ್ವಾಲಿಟಿ ಪವರ್ ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಚೇಂಜಸ್ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅಲ್ಲಿ ಆಗುತ್ತೆ, ಹಾಗೆ ಎಷ್ಟು ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಲಿಸ್ಟ್ ಆಗ್ತವೆ ಅಂತ. ಇನ್ನು ಕಾರ್ಪೊರೇಟ್ ಆಕ್ಷನ್ಸ್ ಕಡೆ ಬಂದ್ರೆ ಈ ವಾರ ಕೂಡ ಹಲವು ಕಂಪನಿಗಳು ಡಿವಿಡೆಂಡ್ ನ ಕಾರಣಕ್ಕೆ ಸುದ್ದಿಯಲ್ಲಿರ್ತವೆ. ಹಾಗೆ ಕ್ಯಾಪಿಟಲ್ ಇಂಡಿಯಾ ಫೈನಾನ್ಸ್ ನೋಡಬಹುದು, ಸ್ಟಾಕ್ ಸ್ಪ್ಲಿಟ್ ಇದೆ. ಹತ್ತು ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ ಟೂ ರುಪಿ ಮಾಡ್ತಿದ್ದಾರೆ. ಹದಿನೇಳು ಅಂದ್ರೆ ನಾಳೆ ಎಕ್ಸ್ ಡೇಟ್ ಇರುತ್ತೆ, ಸ್ಟಾಕ್ ಪ್ರೈಸ್ ನಾಳೆ ಅಡ್ಜಸ್ಟ್ ಆಗುತ್ತೆ. ಇನ್ನು ಕೊನಾರ್ಟ್ ಇಂಜಿನಿಯರ್ಸ್ ಇದರ ಸ್ಟಾಕ್ ಸ್ಪ್ಲಿಟ್ ಕೂಡ ಇದೆ. ಹತ್ತು ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ ಐದು ರೂಪಾಯಿ ಮಾಡ್ತಾ ಇದ್ದಾರೆ. ಹದಿನೆಂಟನೇ ತಾರೀಕು ಎಕ್ಸ್ ಡೇಟ್ ಇರುತ್ತೆ. ಹಾಗೆ ಗುಜರಾತ್ ಟೂಲ್ ರೂಮ್ ನ ಬೋನಸ್ ಇಶ್ಯೂ ಇದೆ ಫೈವ್ is to one ರೇಷಿಯೋದಲ್ಲಿ, ಅಂದ್ರೆ ಒಂದು ಶೇರ್ ಇದ್ರೆ ಐದು ಶೇರ್ಗಳನ್ನ ಕಂಪನಿ ಬೋನಸ್ ಆಗಿ ಕೊಡ್ತಾ ಇದೆ. ಹದಿನೆಂಟು ಫೆಬ್ರವರಿ ಎಕ್ಸ್ ಡೇಟ್ ಆಗಿರುತ್ತೆ. ನಂತರ ಕೊತಾರಿ ಪ್ರಾಡಕ್ಟ್ಸ್ ನ ಬೋನಸ್ ಇಶ್ಯೂ ಕೂಡ ಇದೆ ಒನ್ is to one ರೇಷಿಯೋದಲ್ಲಿ. ಇನ್ನೆಲ್ಲ ಕಂಪನಿಗಳು ಕೂಡ ಇಂಟರಿಮ್ ಡಿವಿಡೆಂಡ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಕಂಪನಿಗಳ ಕಾರ್ಪೊರೇಟ್ ಆಕ್ಷನ್ ಸಂದರ್ಭದಲ್ಲಿ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಈ ಕಂಪನಿಗಳಲ್ಲಿ ಅಂತ. ಈ ಎಲ್ಲ ಸ್ಟಾಕ್ ಗಳನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ಎಸ್ಪೆಷಲಿ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನೀಸ್ ಖಂಡಿತ ಅಬ್ಸರ್ವ್ ಮಾಡಿ ಯಾವ ರೀತಿಯ ರಿಯಾಕ್ಷನ್ ಬರುತ್ತೆ ಅಂತ ಈ ಸಂದರ್ಭದಲ್ಲಿ. ಸೊ ನೋಡೋಣ, ಈ ವಾರ ಆದ್ರೂ ಅಟ್ಲೀಸ್ಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅಥವಾ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತಾ ನಮ್ಮ ಮಾರ್ಕೆಟ್ ಅಲ್ಲಿ ಅಂತ. ಪಾಸಿಟಿವ್ ಅಲ್ಲ ಅಂದ್ರೂ ಅಟ್ಲೀಸ್ಟ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದ್ರು ಖುಷಿ ಪಡಬೇಕು ಅಂತ ಸನ್ನಿವೇಶ ಇದೆ ಆಸ್ ಆಫ್ now. ನೋಡೋಣ, let's hope for the best. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.